ಸಚಿವ ದಿನೇಶ್ ಗುಂಡೂರಾವ್ ನಮ್ಮ ಜಿಲ್ಲೆಯನ್ನ ದಾಟಿ ಹೋಗೋದಕ್ಕೆ ಬಿಡೋದಿಲ್ಲ ರೈತರ ಆಕ್ರೋಶ ಹುಕ್ಕೇರಿಯಲ್ಲಿ ನಡೆದ ಸರ್ಕಾರಿ ಕಾರ್ಯಕ್ರಮ ವಿವಾದಕ್ಕೆ ಕಾರಣವಾಗಿದೆ ಹುಕ್ಕೇರಿ ತಾಲೂಕು ಆರೋಗ್ಯ ಇಲಾಖೆಯ ಆವರಣದಲ್ಲಿ ನಿರ್ಮಿಸಿರುವ ವಸತಿ ಗೃಹಗಳ ಉದ್ಘಾಟನಾ ಸಮಾರಂಭದಲ್ಲಿ ನಡೆದ ಘಟನೆಗಳು ಸ್ಥಳೀಯರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿವೆ ಉದ್ಘಾಟನಾ ವೇದಿಕೆ ಅತಿಥಿಗಳು ಬ್ಯಾನರ್ನಲ್ಲಿ ಹುಕ್ಕೇರಿ ಆರೋಗ್ಯ ಇಲಾಖೆಯ ಆವರಣದಲ್ಲಿ ಹೊಸ ವಸತಿ ಗೃಹಗಳ ಉದ್ಘಾಟನಾ ಸಮಾರಂಭಕ್ಕೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹಾಜರಾಗಿದ್ರು ಆದರೆ ಕಾರ್ಯಕ್ರಮದ ಬ್ಯಾನರ್ ಹಾಗೂ ಕಟ್ಔಟ್ಗಳಲ್ಲಿ ಚಿಕ್ಕೋಡಿಯ ಲೋಕಸಭಾ ಸಂಸದೆಯಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಫೋಟೋ ಇಲ್ಲದಿರೋದು ಸ್ಥಳೀಯರಲ್ಲಿ ಅಸಮಾಧಾನ ಉಂಟು ಮಾಡಿದೆ ಈ ವಿಷಯದ ಬಗ್ಗೆ ಸಾರ್ವಜನಿಕರು ತೆರೆದ ಆಕ್ರೋಶ ವ್ಯಕ್ತಪಡಿಸಿದ್ರು ಇನ್ನು ರೈತರ ವಿಷಯ ಏನಪ್ಪಾ ಅಂದ್ರೆ ರೈತರು ಆರೋಗ್ಯ ಇಲಾಖೆಯ ಬಗ್ಗೆ ಸಮಸ್ಯೆ ಹೇಳಲು ಮುಂದಾದಾಗ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ತಮ್ಮ ಕಾರನ್ನು ನಿಲ್ಲಿಸದೆ ರೈತರ ಮೇಲೆ ಪೊಲೀಸರಿಂದ ಗುಂಡಾವರ್ತನೆ ಮಾಡಿಸಿದ್ದಾರೆ ಕಾರ್ಯಕ್ರಮ ಮುಗಿದ ನಂತರ ಕಾರಿನ ಮುಂದೆ ರೈತರು ಸೇರಿರುವ ದೃಶ್ಯ ಕಂಡು ಬಂದಿತು ಈ ಕಾರ್ಯಕ್ರಮದ ನಂತರ ಸಚಿವರ ಕಾರಣ ರೈತರು ಅಡ್ಡಗಟ್ಟಿದ್ರು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಲು ರೈತರು ಮುಂದಾದಾಗ ಕರು ಸಚಿವರ ವಿರುದ್ಧ ಘೋಷಣೆ ಕೂಗಿದ್ರು ವರದಿ ಶಾಂತಿನಾಥ್ ಜಿ ಮದ್ದುಮ್ ಎಸ್ ಎಂ ನೈನ್ ಟಿವಿ ಕನ್ನಡ ನ್ಯೂಸ್ ಹುಕೇರಿ ஐக்கார ಕಲ್ಯಾಣ ಇಲಾಖೆಯ ಸಚಿವರಾದ ದಿನೇಶ್ ಗುಂಡೂರಾವ್ ರೈತ ವಿರೋಧಿ ನಾಲಾಯಕ್ ಮಂತ್ರಿ ಅಂತ ಹೇಳ್ತಾ ಇದ್ದೀವಿ ಅಂದ್ರೆ ಇವತ್ತು ಹುಟ್ಟೇರಿಗೆ ಬಂದ ಇಲ್ಲಿ ಸಾರ್ವಜನಿಕ ಆಸ್ಪತ್ರೆ ಸುಖ ಸುಮ್ಮನೆ ಏನೋ ಒಂದು ಇವತ್ತು ವರ್ಷಕ್ಕೆ ಬಂದಂತ ಸಚಿವನು ಇವನು ಒಂದು ರೈತರ ಸಮಸ್ಯೆ ಆಲಿಸಲಿಲ್ಲ ಇಲ್ಲಿ ಸಾರ್ವಜನಿಕ ಸಮಸ್ಯೆ ಇವನು ಮಂತ್ರಿ ಆಗೋದಕ್ಕೆ ನಾಲಾಯಕ್ ಈ ನಾಲಯ ಮಂತ್ರಿಗೆ ಧಿಕ್ಕಾರ ಇರಲಿ ಯಾಕಂದ್ರೆ ಒಂದು ಕುಲ್ಲು ಕೊರತೆ ವಿಚಾರಿಸಿಲ್ಲ ಒಂದು ಟಾಯ್ಲೆಟ್ ನೋಡ್ಲಿಲ್ಲ ಇವತ್ತೊಂದು ಪೈಪ್ ಕಟ್ಟಂತ ಪೈಪ್ ನೋಡ್ಲಿಲ್ಲ ಇಲ್ಲಿ ಯಾವ ವ್ಯವಸ್ಥೆ ನೋಡ್ಲಿಲ್ಲ ಇವನು ಬರೀ ಪೋಸ್ಟ್ ಕೊಡ್ಲಿಕ್ಕೆ ಬಂದಿದ್ದಾನೆ ಇವತ್ತು ನ್ಯೂಸ್ ನಲ್ಲಿ ತನ್ನ ಫೋಟೋ ಬರ್ಲಿ ಅಂತ ಬಂದಿದ್ದಾನೆ ಇಂತ ನಾಲ್ಕು ಮಂತ್ರಿ ಧಿಕ್ಕಾರವೇ ಇರಲಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಿಚಾರ ಮಾಡ್ತಾ ಇದೆ ಇವನು ಹಾರಗೇರಿಗೆ ಹೋಗಿದ್ದಾನ ಇನ್ನು ಹದಿನೈದು ನಿಮಿಷದೊಳಗೆ ನಮ್ಮ ರೈತ ಸಂಘರಲ್ಲಿ ಇವನು ಕಾರ್ ಗಡಿ ಗೆರ ಹಾಕಬೇಕಂತ ಅದನ್ನ ನಿರ್ಣಯ ಇನ್ನು ಹತ್ತು ನಿಮಿಷ ನಿರ್ಣಯ ಮಾಡ್ತೀವಿ ಅವೇ ಲೋಕ ಇವತ್ತಲ್ಲಿ ಗೆರ ಹಾಕ್ತೀವಿ ಅಂತ ಹೇಳ್ತೀವಿ ಏನೋ ನಾನಾಯ್ಕ ಗುಂಡೂರಾವ್ ಇವತ್ತೇನು ನಮ್ಮ ಹುಕ್ಕೇರಿ ಮತಕ್ಷೇತ್ರಕ್ಕೆ ಆಗಮಿಸಿದ್ರು ದಿನೇಶ್ ಗುಂಡೂರಾವ್ ಅವರ ಸುಮ್ಮ ಫೋಟೋ ಕಾಗ ಬಂದಿದಾರ ಮತ್ ಯಾರ ನಮ್ಮ ಕುಡ್ಚಿ ಇಲ್ಲಿ ದಿನೇಶ ಕುಡ್ಚಿ ಅವ್ರು ಕೂಡ ಅವೇಡಿಕೆಗಳನ್ನ ಹೇಳ್ತಾರ ಅವ್ನು ನಾವು ಅವ್ರಿಗೆ ನೋಟ್ ಮಾಡಿದವ ಇವ್ರಿಗೆ ಒಟ್ಟು ಯಾವಗೂ ಮಾಡಿಲ್ಲ ಅವನು ಅವ್ರಿಗೆ ಬೇಕಾದವ್ರಿಗೆ ಮಾತ್ರ ಅವ್ನು ನೋಟ್ ಮಾಡಿದಾನೆ ರೈತರಿಗೆ ಸಮಸ್ಯೆಗೆ ಹಾಸ್ಪಿಟ್ಲಿಗೆ ಸಿಬ್ಬಂದಿ ಅವ್ರ ಏನ್ ಕೆಲಸ ಮಾಡ್ತಾರ ಅವ್ರ್ ಬಿಟ್ರ ಬೇರೆ ಯಾರಿಗೂ ಅವ್ರು ಇನ್ವೇಟ್ ಮಾಡಿಲ್ಲ ರೈತರಿಗೆ ಸಮಸ್ಯೆಗಳಿಲ್ಲ ಎಷ್ಟೋ ನಮ್ ತಾಲೂಕು ಆಸ್ಪಿಟ್ಲ್ ಒಂದು ಹಾಸ್ಪಿಟ್ಲ್ ಚಾಲೂ ಇಲ್ಲ ಯಾವಾಗ ಬರ್ತಾರ ಇಲ್ಲೇ ನಮ್ ನೊಗಣ್ಯಾ ಗ್ರಾಮದಲ್ಲಿ ಹೋಗ್ರಿ ಅಲ್ಲಿ ಇವರು ಅಧಿಕಾರಿಗಳು ಬರ್ತಾರೆ ಎರಡು ಗಂಟೆಗೆ ಬರ್ತಾರೆ ಇವ್ರಿಗೆ ಪೇಶೆಂಟ್ ಗಳು ಇಂತ ಇಂಥ ಲಜ್ಜಗೆಟ್ಟ ನಾಲಾಯ್ಕ ಯಾರ ದಿನೇಶ್ ಗುಂಡೂರಾವದ ಈ ಸರ್ಕಾರದಲ್ಲಿ ಇರಾಕ ನಾಲಾಯ್ಕ ಅಂತ ಹೇಳಕ್ ಇರ್ತೀನಿ ಇವತ್ತೇ ನಮ್ಮ ಜಿಲ್ಲೆಯಿಂದ ಬಂದಾನ ಅವನು ಹೆಂಗೆ ಹೋಗ್ತಾನ ನಾವು ರೈತರೆಲ್ಲರೂ ಕೂಡ ಎಲ್ಲಿ ನಮ್ಮ ಜಿಲ್ಲೆಯಿಂದ ಎಲ್ಲಿ ಪಾಸ್ ಪಾಸಾಗ್ತಾನ ಅವ್ನು ಇವತ್ತು ನಾವೆಲ್ಲ ಮುತ್ತಿಗೆ ಆಗ ನಾವೆಲ್ಲರೂ ಮನವಿ ಕೊಡಕ್ಕೆ ಹೋದ್ರೆ ನಮ್ಮ ಮೇಲೆ ಕಾಲು ಸೈರನ್ ಹಾಕಿ ಪೊಲೀಸರಿಂದ ಗುಂಡಾಗಿ ಗುಂಡೆಕ್ ಮಾಡಿ ದಾಟಿ ಹೋಗಿದಾನ ಅವನು ಈ ನಮ್ಮ ತಾಲೂಕಿಂದ ಹೋಗ್ಬೋದು ಅವನು ನಮ್ಮ ಜಿಲ್ಲಾದಿಂದ ಹೋಗಕ್ಕೆ ಸಾಧ್ಯ ಇಲ್ಲ ಇವತ್ತೇನು ಹಾರಿಗೆ ಹೋಗಿದಾನ ನಮ್ಮ ಸುತ್ತಮುತ್ತಲಿನ ಜಿಲ್ಲಾ ಎಲ್ಲಾ ರೈತರು ಕರೆಸಿ ಅವನೇನ್ ಹೋಗ್ತಾನ ಅವ್ ಹೆಂಗ್ತಾನ ರೈತರಿಂದ ಹೆಂಗ್ ಬರೈತ ನೋಡ್ತೀವಿ ನಾವು ರೈತ ಸಂಘದಿಂದ ಅವ್ನಿಗೆ ಇವತ್ತು ನಾವು ಧಿಕ್ಕಾರ ಹಾಕ್ಸ್ತೀವಿ